ನಾಲ್ಕು ಮಂದಿ ಸತ್ಯ ಧರ್ಮರ ಪದಕ್ಕೆ ನಮಸ್ಕಾರವನ್ನು ಹೇಳಿ.
ಹೇಳಪ್ಪ.
ಅವರ ಹೆಂಡ್ರ ಹೆಸರೇನ?
ಯಾರಪ್ಪ, ಏನಾರಪ್ಪ?
ದ್ಯಾಮಾಬಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ.
ಹೌದು.
ನಾಲ್ಕು ಮಂದಿ ಸ್ವಸ್ಥರ ಪದಕ್ಕೆ ಅನಂತ ಕೋಟಿ ನಮಸ್ಕಾರವನ್ನು ಹೇಳಿ.
ಹೌದಪ್ಪ.
ಮಾಳಿಂಗರಾಗಿ ವರವಿನ ಮಕ್ಕಳು ನಾಲ್ಕು ಮಂದಿ ಇದ್ರೆ ಒಬ್ಬ ಪುಣ್ಯದ ಮಗ.
ಅವ್ರ ಹೆಸರು ಏನಪ್ಪ? ಅವ್ರು ಯಾರು?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹುಟಗಿ ಗ್ರಾಮದಾಗ ತಂದೆ ಅಂಕನಗೌಡ, ತಾಯಿ ಶಿವಲಿಂಗಮನ ಸುಪುತ್ರನಾಗಿ ಸಿಂದಗಿ ಭಾಗದಾಗ ಸಿದ್ಧಾಟಿಕೆ ಮಾಡಿ ಗನಿಯಾರ ಗ್ರಾಮದಾಗ ಏಕದಂಡಿಗೆ ಪದಮಣ್ಣನ ಗರು ಹರಣ ಮಾಡಿ
ಹೌದು. ಹೌದು.
ನೀರು ಮ್ಯಾಗಿನ ಬೆನ್ನಿ ತೆಗೆದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕುಂಬಿರಾಯರ ಪಟ್ಟಣ ಈಗಿನ ಕ್ವಾನೂರ.
ಹೌದಪ್ಪ, ಹೌದು.
ಕರಿಸಿದ್ದೇಶ್ವರ ಗುಣಿಸಿರ್ತಕ್ಕಂಥ ಯಾವ ನಮ್ಮ ಬಿದ್ದರಿಗೆ ಬುಳ್ಳಾನ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದಪ್ಪ, ಹೌದು.
ಇದೇ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಸಾವಿರ ಕೊಳ ಸರ್ದಾರ್ ಆಗಿರ್ತಕ್ಕಂಥ ಕಾಜಿ ಬೆಳಗ್ಗೆ ಕಾಶಿಲಿಂಗೇಶ್ವರನ ಕರ್ನೂಲು ಗುರುವಿ ಕೈ ಜೋಡಿಸಿ.
ಹೌದಪ್ಪ, ಹೌದು.
ಅರಮನಿ ಮಾಡ್ಯಾನ ಅರಕೇರ್ ಊರಿಗೆ, ಗುರುಮನಿ ಮಾಡ್ಯಾನ ಬೆವರೂರು ಊರಿಗೆ, ಮಾದೇವ್ ನಿಲ್ಸ್ಯಾನ ಮಕ್ಕನಾಪುರಿಗೆ.
ಹೌದು.
ಜಾಗ ನೋಡಿ ಮಾಡ್ಯಾನ ಮೆಟ್ಟ ಮೂರೂರು ಮುಂಗಡಿ ಮುಮ್ಮೆಟ್ಟಿಗೆ ಅವನಿಗಂದ್ರು ಸಾಧು ಒಮ್ಮಗಿ.
ಹೌದಪ್ಪ, ಹೌದು.
ಸಾಧು ಮೋಕ್ಷಿದ, ಋಷಿಯ ಮೋಕ್ಷಿತ, ಯೋಗಿಯ ಮೋಕ್ಷದ, ಶಿವಯೋಗಿಯ ಮೋಕ್ಷದ, ನಾಡಗೌಡ ಮೋಕ್ಷದಾಗಿರ್ತಕ್ಕಂಥ ಅಂಶಿದ್ದ ಮುತ್ತನ ಗುರುವಾಗಿರ್ತಕ್ಕಂಥ ಮಕನಾಪುರದ ಗುರುಗೌರಿ ಸೋಮಲಿಂಗೇಶ್ವರನ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದು.
ಹಗ್ಗ ಕೋಲಿಂದ ಹನ್ನೆರಡು ವರ್ಷ ತಪಸ್ಸು ಮಾಡಿರ್ತಕ್ಕಂಥ ನನ್ನಪ್ಪ ಮೋಕ್ಷಿದ್ದ ಮುತ್ತನ ಶ್ರೀಚರಣಕ್ಕೆ ನಮಸ್ಕಾರ ಹೇಳಿ.
ಅವ್ರು ಯಾರಪ್ಪ? ಹೌದು.
ಅಂಶಿದ್ದ ಮುತ್ತಾಗ ನಾಲ್ಕು ಮಂದಿ ವರವಿನ ಮಕ್ಕಳು, ಒಬ್ಬಕ್ಕೆ ಹೆಣ್ಣು ಮಗಳು.
ಯಾರ್ಯಾರಪ್ಪ ಅವ್ರ ಹೆಸರು ಅಂತ ಹೇಳಬೇಕಾಗ್ಯದ್ರಿ.
ಅವತಾರ ಅವಧೂರು ಸಿದ್ಧ, ದೇವೇಂದ್ರ ಬಿಳಿಯಾರಿ ಸಿದ್ಧ, ಆಚಾರ ಸಾಮಾನ್ಯ ಮತ್ತೆ ಕಡಿಮುಟ್ಟು ಕಣ್ಣು ಮತ್ತೆ ತಾಯಿ ರತ್ನಾದೇವಿ.
ಹೌದಾ?
ಐದು ಮಂದಿ, ನಾಲ್ಕು ಮಂದಿ ಗಂಡಸು ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಣುಮಗಳು ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ.
ಹೌದು.
ವರವಿನ ಮಕ್ಕಳು
ಯಾರ್ಯಾರಪ್ಪ?
ಐದು ಮಂದಿ ಇದ್ರೆ ಪುಣ್ಯದ ಮಕ್ಕಳು ಮೂರು ಮಂದಿ.
ಅವ್ರು ಯಾರ್ಯಾರು?
ಇದೇ ಅವನ ತೇರ್ವಾಡ ಮಂಗರಾಯ ಕರಡಿ ಮಲಕಾರ್ಸಿದ ಡೋಲದ ಮರ್ಸಿದ್ದಪ್ಪ.
ಹೌದಪ್ಪ, ಹೌದು.
ಆ ಮೂರು ಮಂದಿ ಪುಣ್ಯದ ಮಕ್ಕಳ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ.
ಹೌದು.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಹೊನ್ನೆಯವರಟ್ಟಿ ಪುಣ್ಯ ಭೂಮಿಯಲ್ಲಿ ವಾಸ ಮಾಡತಕ್ಕಂಥ ಧರ್ಮದ ಕ್ಷೇತ್ರ ಪುರಾಣ ಪುರುಷನಾಗಿರ್ತಕ್ಕಂಥ, ಸಿದ್ಧಿ ಪುರುಷನಾಗಿರ್ತಕ್ಕಂಥ, ಅವತಾರ ಪುರುಷನಾಗಿರ್ತಕ್ಕಂಥ ನನ್ನ ಹೊನ್ನೆಯವರಟ್ಟಿ ಗ್ರಾಮದ ಅಧಿದೇವರಾಗಿರ್ತಕ್ಕಂಥ ಮೋಕ್ಷದ ಮುತ್ತನ ಪವಿತ್ರ ಪಾದಾರವಿಂದ.
ಹೌದು.
ಈ ಸತ್ಯ ಸಭಾಗಮಿಸಿದ ಎಲ್ಲ ನನ್ನ ಗುರು ಹಿರಿಯರಿಗೂ
ಊರ್ ಹೆಂಗಾದ್ರೆ ಹೆಸರು ನೋಡ್ರಿ ಮಾಸ್ತರ್.
ಹೊನ್ನೆಯ ಬರಟ್ಟಿ ಹೊನ್ನೆಯ ಬರಟ್ಟಿ ಹೊನ್ನೆಯ ಬರಟ್ಟಿ.
ಹೊನ್ನಂದ್ರೆ ಏನ್ರಿಪ್ಪ?
ಹೊನ್ನಂದ್ರೆ ಚಿನ್ನ, ಬಂಗಾರ.
ಚಿನ್ನಂದ್ರ ಬಂಗಾರ ಯಬರಟ್ಟಿ.
ಇದು ನೋಡ್ರಿ, ಆಗ ನಾವು ಕೇಳಿದೀವಿ ಒಂದು ಏನಂದ್ರೆ ಹೊನ್ನ ಮೂಲೆಯಲ್ಲಿ ಹೋಗ್ಸಿದ್ದಂತ ಹೇಳಿ.
ಹೌದಪ್ಪ ಹೌದು.
ಅಮಸಿದ್ದ ಮುತ್ತೆ ನಮ್ಮ ಮೊಟ್ಟ ಮನೆಯೊಳಗೆ ಒಂದು ಹೊನ್ನ ಮೂಲೆ ಹೋಗ್ಸಿದ್ದ, ಒಂದು ಹೊನ್ನ ಎಬರಟ್ಟಿ ಹೋಗ್ಸಿದ್ದಂತೆ ಸಭಾದ ಕೈ ಅಂತ ಹೇಳ್ತಾರೆ ಸಭಾ.
ಹೌದ್ ಹೌದ್.
ನೋಡ್ರಿ,
ಸ ಮಾಸ್ತರ್ ದೇವ್ರ ಮೂರ್ತಿ ನೋಡಿದ್ರ ಅಂಜಿಕ್ ಬರಕತ್ತು.
ಅಂತ ಒಂದು ಹೋಗ್ಸಿದರ ದೇವರ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ ಈ ಸತ್ಯ ಸ್ಥಳಾಗಮಿಸಿದ ಎಲ್ಲ ನನ್ನ ಗುರು ಹಿರಿಯರಿಗೂ, ನಕ್ಕ ಅಕ್ಕ ತಂಗಿಯಂದ್ರಿಗೂ, ಅಣ್ಣ ತಮ್ಮಂದ್ರಿಗೂ, ಜ್ಞಾನ ಪಂಡಿತರಿಗೂ, ಸುತ್ತಮುತ್ತ ಡೊಳ್ಳಿನ ಪದವನ್ನು ಕೇಳಕ್ಕೆ ಬಂದಿರತಕ್ಕಂಥ ಆತ್ಮೀಯ ಕಲಾ ಬಂಧುಗಳಿಗೂ, ಸರ್ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಸುಪ್ರಸಿದ್ಧ ಕಲಾವಂತರು, ಅಧ್ಯಾತ್ಮದ ಅನುಭಾವಿಗಳು, ಹಾಲು ಮತದ ಸಿದ್ಧರ ಚರಿತ್ರೆ, ಶರಣರ ಚರಿತ್ರೆ, ಹಾಲು ಮತ ಮತ್ತು ಯಾವ ನಮ್ಮ ರಾಮಾಯಣಿ, ಮಹಾಭಾರತ, ಪ್ರತಿಯೊಂದು ಕ್ಷೇತ್ರದೊಳಗೆ ಒಳ್ಳೆಯ ಮಾತಾಡ್ತಕ್ಕಂಥ ಶಿಕ್ಷಕರು ಆಗಿರ್ತಕ್ಕಂಥ, ಸೇವಾ ಮಾಡ್ತಕ್ಕಂಥ ಕಲಾವಿದರಾಗಿರ್ತಕ್ಕಂಥ ಕುಂಬಾರದ ಮಹಾರಾಜ ಸಿದ್ಧನ ಗಾಯನ ಸಂಘದ ಮುಖ್ಯ ಗಾಯಕರಾಗಿದ್ದ ಮನವಿ ಮಧುವನ ಮುತ್ಯಾನದ ಪರಮ ಶಿಷ್ಯರಾಗಿರ್ತಕ್ಕಂಥ
ಹೌದಪ್ಪ ಹೌದ. ಹೌದಪ್ಪ. ಹೌದ್ ಹೌದ್ ಹೌದ್. ಕುಂಬಾರ ಹೇಳವ.
ಗಡಿನಾಡದ ಕೋಗಿಲೆ ಅಲ್ಲ ಇದು, ಕೃಷ್ಣ ತೀರದ ಗಾನ ಕೋಗಿಲೆ ಅಮಸಿದ್ಧ ಮುತ್ಯಾನ ಮೊಟ್ಟ ಮನ್ಯಾಗ ಒಂದು ಸಾವಿರದ ಏಳ್ನೂರು ಮತ್ತ ಮನೆಗೆ ಯಾರಿದ್ರ ಆ ಕುಂಬಾರ ಲಿಂಗಪ್ಪ ಮಾಸ್ತರ್ ಬಂಧುಗಳೇ.
ಹೌದ್ ಹೌದ್ ಹೌದು. ಮೊನ್ನೆ ಕೋಗಿಲ ಗಂಟು ಬಿದ್ದಿತ್ತು ನೋಡ್ರೇನ್ರಿ?
ಹೆಂಗ್ರಿ?
ಒಟ್ಟ ಮೌನ ಇತ್ತ ಒಂದು.
ಇಲ್ಲಿ ಕರೆ ಏನಾಗತ್ತೆ ಅಂದ್ರೆ ಕುಂಬಾರ ಲಿಂಗಪ್ಪಗ ಕೃಷ್ಣ ತೀರದ ಗಾನ ಕೋಗಿಲೆ ಬರೋಣ, ಆ ಕಡೆ ಮಧ್ಯಾಹ್ನ ಸದಿ ಗಾನ ಕೋಗಿಲೆ ಬರ್ಕೊ ಹತ್ಯಾವ.
ಹೌದ್. ಪ್ರಪ್ರಥಮನಲ್ಲಿ ಬಂದದ್ದು ಯಾರಿಗೆ ಹೆಸರ?
ಸರ, ಯಾರು ಸ್ವರ ಚಲೋತಿ, ಯಾರು ಲಯ ಚಲೋತಿ, ಯಾರ ಮಾತು ಚಲೋತಿ, ಯಾರ ಸಾಹಿತ್ಯ ಚಲೋತಿ, ಯಾರ ಪ್ರಾಸ ಚಲೋತಿ, ಯಾರ ಮಾಣಿಕ್ಯ ಚಲೋತಿ ಅನ್ನೋದು ನಾವ್ ಹೇಳ್ಕೋಬಾರ್ದು, ಹೌದ್ರಿ?
ಹೌದ್. ಯೂಟ್ಯೂಬ್ದವ್ರು ಹೇಳ್ತಾರ ಅದನ್ನೆಲ್ಲ ನೋಡಿ ನೋಡಿ.
ಇವ್ರು ನೋಡಿ ಪ್ರತಿಯೊಂದನ್ನು ಕೂಡ ಕೃಷ್ಣ ತೀರದ ಗಾನಕ್ಕೆ ಹೋಗಿಲ್ಲ ಅಂತ ತಿಳ್ಕೊಂಡು ಮಾಡಿ ಇಲ್ಲಿ ಅವ್ರ ಪ್ರಾರಬ್ಧ ಹೋಗಿಲ್ಲಿ,
ಮತ್ತೊಬ್ಬ ಶಿವ ಅಂತ ಎಂತ ಶಿವ್ರಿ?
ಇಲ್ಲಿ ಆ ಶಿವರ್ ಇರ್ಲಿ, ಹುಲಿಯರ್ ಇರ್ಲಿ, ಅವ್ರ ಪಾಲಿಗೆ ಅವ್ರು ಇರ್ತಾರೆ ಬಂಧುಗಳೇ. ಅಂತ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥ ನಮ್ಮ ನಿಂಗಪ್ಪ ಮಾಸ್ತರ ಕಲಾ ತಂಡದ ಎಲ್ಲ ಸದಸ್ಯರು ಕೂಡ ಅರಟಾಳ ಕಲ್ಮೇಶ್ವರ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರ.
ಹೌದ್.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇಲ್ಲಿ ಅಜ್ಜವ್ರು ಬಂದಾರ.
ಹೌದಪ್ಪ.
ಆ ಮಹಾರಾಜರು ಕೂಡ ಪವಿತ್ರ ಪಾದಾರವಿಂದಕ್ಕೆ ವಂದಿಸಿ ಈ ಸತ್ಯ ಸಾಗಕ್ಕಂತಂದ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಇದು ಬೆನಕನ ಅಮಾಸಿ,
ಹೌದಪ್ಪ. ಏನ್ ಮಾಡಿರಪ್ಪ? ಬೆನಕನ್ ಅಂದ್ರೆ ಏನು?
ಗಣಪತಿ.
ಅವ ಬೆನಕನ್ ಅನುಕೂಲ.
ಆ ಬೆನಕನ ಅಮಾಸಿ ನಿಮಿತ್ತವಾಗಿ ಎರಡು ಮ್ಯಾಲ ಯಾವ ಪುರುಷರಂದ್ರೆ ಒಂದು ಅರಟಾಳ, ಒಂದು ಕುಂಬಾರ ಹಳ್ಳ.
ಹಾ,
ನೋಡಿ ಎಷ್ಟು ಪ್ರಶ್ನೆ ಕೊಡಿಸಿ.
ಏ ನೀ ತಪ್ಪು ತಗೋಬೇಡ, ಇವು ಗುಳಿ ಅದ ನಿಂಗ.
ಇಲ್ಲಿ ಯಾರು ಇರ್ಲಿ, ಒಂದು ಅರಟಾಳ ಒಂದು ಕುಂಬಾರ ಹಳ್ಳ, ಎರಡು ಮೇಳ ಕೊಡ್ಸಿರಿ.
ಹಾ ಹೌದು.
ಸರ್, ನಿಮ್ಮ ದೇವರು ಎಷ್ಟು ಸತ್ತೋಳ ಅದ ನನಕ್ ಒಂದು ಉದಾಹರಣೆ.
ಹೆಂಗ್ರಿಪ್ಪ?
ಈ ಭಂಡಾರ ಒಂದು ಎರಡು ತಿಂಗಳು ಮುಂಚೆನೆ ನಮ್ಮ ಕಾರ್ಯಕ್ರಮ ಫೋನ್ ಮಾಡ್ಯಾರ ಬಂಧುಗಳೇ.
ಹೌದಪ್ಪ, ಹೌದು ಹೌದು
ಸಹೋದರಿ, ಯಾಕಂತ ಕೇಳಿದ್ರೆ ಒಂದು ಅಮಾಸಿ ದಿವಸ ಸಿಗಂಗಿಲ್ಲ ಮ್ಯಾ ತಿಳ್ಕೊಂಡು ಕುಂಬಾಳ ಕಲಾವಿದ್ರು ನಮಗ ಒಂದು ಎರಡು ತಿಂಗಳು ಮುಂಚೆ ಕೊಟ್ರಿ.
ಹೌದು
ಆ ಎರಡು ತಿಂಗಳು ಭಂಡಾರ ಮೊದಲು ಏನು ನೀವು ಸರ್ ಹೊಣ್ಣು ಮೊಗಲು ಹೋಗಿಸಿದ್ರು ಪುಣ್ಯಕ್ಷೇತ್ರದವರು ಏಬ್ರಟ್ ನಮಗೆ ಏನೊಮ್ಮೆ ಬಾಡಿಗೆ ಮಾಡಿರ್ಲ.
ಹೌದು ಹೌದು
ಅರವತ್ತು ಎಪ್ಪತ್ತು ಕಾರ್ಯಕ್ರಮ ಮಾಡಿ ನಿಮ್ಮ ದೇವರ ಪುಣ್ಯದಿಂದ ಸಭಾ
ಹೌದು
ಅಂತ ದೇವ್ರ ಶಕ್ತಿ ಐತಿ.
ಹೌದು ಹೌದು.
ಮುಂದಿನ ಸಲ ಮತ್ತೆ ನಮಗೆ ನೀವು ಫೋನ್ ಮಾಡ್ಬೇಕಂತ ವಿನಂತಿ.
ಹಾ ಫೋನ್ ಮಾ ಫೋನ್ ಮಾಡ್ರಿ ಮತ್ತೆ ಅರವತ್ತು ಎಪ್ಪತ್ತು ಕಟ್ಟಿದೆ.
ಹೀಗೆ ಯಾಕಂತ ಕೇಳಿದ್ರೆ ಒಂದು ಹತ್ತು ವರ್ಷದಿಂದ ಒಮ್ಮೆ ಸಕ್ನಾಳ್ ಗುರ್ಲಿಂಗ್ ಜೋಡಿ ಇಲ್ಲಿ ಸೇವಾ ಮಾಡಿದ್ ನನಗೆ ನೆನಪೈತಿ.
ಹೌದಪ್ಪ, ಹೌದು ಹೌದು.
ಆದ್ರೂ ಕೂಡ ಹಾ ಅಗಸ್ಮಾಳ ಗುರ್ಲಿಂಗ್ ಜೋಡಿ ಮಾಡೀವಿ. ಯಾಕಂತ ಕೇಳಿದ್ರೆ
ಅವ್ರಿಗೆ ಅಭಿನಂದನೆ ಹೇಳ್ಬೇಕು ನಾವು ಅವರಿಗೆ.
ಮತ್ತು ಹೊಳ್ಳಿ ನಮ್ಮನ್ನ ಕರೆಸಿದಂದ್ರ ಬಹಳ ನೀವು ಉತ್ಸುಕತೆಯಿಂದ ಕೇಳ್ತಾ ಇದ್ರಿ. ನಾ ಬಹಳ ಕಡೆ ನೋಡೀನಿ, ಖರೆ ಎಷ್ಟು ಸಿಸ್ಟಮೆಟಿಕ್ ಜಾತ್ರೆಯನ್ನ ಎಲ್ಲಿ ಮಾಡಂಗಿಲ್ಲ.
ಹೌದು ಹೌದು ಹೌದಪ್ಪ, ಹೌದು ಹೌದು
ರೋಡಿಗೆ ಗಾಡಿ ತರಬಿ ಎರಡು ಸೈಡ್ ರಂಗೋಲಿ ಹಾಕಿರಿ,
ಹೌದಪ್ಪ, ಹೌದು
ಪಾದರಕ್ಷೆಗಳನ್ನ ಬರಕೂಡ ತಿಳ್ಕೊಂಡು ದಂಡಿಗಿನ ಕೂಡ ಬರೆದು ಬಿಟ್ಟಿರಿ.
ಹೌದಪ್ಪ, ಹೌದು
ಈ ಗುಡಿ ನೋಡಿದ್ರೆ, ಈ ಮಂದಿರ ನೋಡಿದ್ರೆ ನಾ ಏನು ಮೈಸೂರು ಅರಮನಾಗ ನಿಂತು ಮಾತಾಡಕತ್ತೇನ, ಏನು ಹೊಣ್ಣ ಎವರೆಂಟಾಗ ಮಾತಾಡಕತ್ತೀನಿ
ಹೌದು ಹೌದು
ನೋಡ್ರಿ ಸರ್. ಸೃಷ್ಟಿ ಸೌಭಾಗ್ಯ ಸೌಂದರ್ಯ ಹೆಂಗೈತಿ.
ಹೌದಪ್ಪ, ಹೌದು
ಎಡಕ್ಕ ಕಬ್ಬ, ಬಲಕ್ಕ ಕಬ್ಬ, ಮಗ್ಲ ಕಬ್ಬ.
ಹೌದು. ನಟ್ಟ ನಡು ದೇವರ.
ನೋಡ್ರಿ, ಗುಡಿ ನೋಡಿದ್ರೆ ಹಸು ನಿರುಡಿಕೆ ಹಾರ್ಬೇಕನ್ನಂತ ದೇವಸ್ಥಾನ ಎಲ್ಲಿದ್ರೆ ಅದು ರಾಯಬಾಗ ತಾಲೂಕಿನಾಗ ಹೊಂಡದ ಎದುರಂತೆ ಸಭಾದ ಕೈ ಎತ್ತಿದ್ರು.
ಹೌದು ಹೌದಪ್ಪ, ಹೌದಾ. ಇದೊಂದು ರಾತ್ರಿ ಇಲ್ಲೇ ಹಾಡೋಣ್ರಿ.
ಸಂಕದವ್ರಿಗೆ ಏನ್ ಹೇಳ್ತೀರಿ?
ಸಾಯಂಕಾಲ ಅವ್ರು ನಿಂಗಾಪುರ ಕಳ್ಸೋಲ್ಲ.
ನಿಂಗಪ್ಪ ಮಾಸ್ತರ್ ಬಾಂಬೆ ಕೊಟ್ಟಾನವ,
ಬಾಂಬೆ ತಪ್ಪು ಸಕಾಲ ಹೋಗತ್ತೆ ಹೇಳಿ ನಾವು ಜಿಗಿಜಾರಿಗೆ ಹೋಗ್ತಾನ ಆ ಕಡೆ.
ಅವನು ಹಿಡಿದ ನಿನ್ ಹಿಡಿದು ಜಸ್ತಾರ ಮಗನವರು. ಇಲ್ಲಿ ಇಲ್ಲಿ ಹಿರಿಯರು ಕುಡ್ಕೊಂಡು ಒಂದು ಒಳ್ಳೆ ವಿಷಯ ಇಟ್ಟ.
ಏನಿಟ್ರಿಪ್ಪ?
ಜಗತ್ತಿನ್ಯಾಗ ಮಾತು ಶ್ರೇಷ್ಠ, ಏನ ಮೌನ ಶ್ರೇಷ್ಠ.
ಹೌದು ಹೌದು. ಯಾವ ಪದ ಹಿಡಿದ್ರಪ್ಪ ಮಾಸ್ತರ್ಗಳು?
ನಮ್ಮ ಸರ್ಗಳು ಏನ್ ಇಟ್ಟಾರತ್ತಂದ್ರ ಅವ್ರು ಮೌನ ಇರ್ಲಿ ಅಂತ ತಿಳ್ಕೊಂಡು ಒಂದು ಮಾತಂದ್ರ ಏನೋ ಸ್ವಲ್ಪ ಇದ್ರಾಗ ಮತ್ತೆ ಏನಿಟ್ಟ ಅಂದ್ರೆ ಕಟ್ಟಪ್ಪನ ಇಟ್ಟಾರ.
ಹೌದು. ಹೆಂಗ್ರಿ?
ಎಷ್ಟು ಕಾನೂನು ಚೌಕಟ್ಟಿನಾಗ ಮಾತಾಡ್ಬೇಕ
ಹೌದು, ಹಾದ ಮತದಾಗೆ ಬರ್ಬೇಕಂತ ಹೇಳ್ಯಾರಪ್ಪ ಹಿರಿಯರು.
ಸರ್. ನೀವು ಹಾಡಿಕೆದಲ್ಲಿ ಎಲ್ಲ ಕಡೆ ಬರ್ತೀರಿ,
ನೀವು ಬಂದ್ರೆ ಪುಣ್ಯ ಆಗ್ತತ್ರಿ.
ಯಾಕಂತಂದ್ರ ಬರೇ ಮಾಳಿಂಗರಾಯನ ಮೇಳ ಅಮೋಕ್ಷದ ಮೇಳ ಹೆಸರಿಗೆ ಅಡ್ಡೆ ಆಗ್ಯಾವ.
ಹೌದು.
ಖರೆ ಮಾಲಾಪದ ಚರಿತ್ರೆ ಹೇಳು ಮಂದಿ ಉಳಿದಿಲ್ಲ, ಮುಂದೆ ಅಂಶದ ಮುತ್ತರ ಚರಿತ್ರೆ ಹೇಳು ಮಂದಿ ಉಳಿದಿಲ್ಲ, ಮೊದಲು ಹಾಡವ್ರೇ ಉಳಿದಿಲ್ಲ, ಕೇಳವ್ರ ಯಾರು ಉಳಿತಾರೆ?
ಹೌದು.
ಯಾಕ್ರಿ
ಇಲ್ಲಿ ಮಾತ್ರ ಬಂದೋಬಸ್ತಿ ಹಾಕ್ಯಾರ.
ವಾದ್ರೂಪೆ ಒಂದು ಗಣಪತಿ ಸ್ತೋತ್ರ ಮಾಡುದು, ಎರಡನೇ ಸಂಧಿ ಒಂದು ಸಣ್ಣ ಹೊಡೆದು ಒಂದು ಜಾನಪದ ಚಾಲ ಹಾಡಿ ಹೊಯ್ತ ಪಾತ್ರ ಗೀತ ಹಾಡಿ ಹೆಂಗ ಮಾಡ್ರಿ?
ಹೌದು. ಹೌದು.
ಇದು ಡೊಳ್ಳಿನ ಪದ ಅನ್ನಂಗಿಲ್ಲ.
ಇಲ್ಲಿ ಮಾತ್ರ ಪಂಚಿಟ್ಟಾರು.
ಹೆಂಗ ಬರ್ಬೇಕು ಸ್ಟೋರಿ?
ಹೆಂಗ ಹಾಡ್ಬೇಕ್ರಪ್ಪ ಎರಡು ಮೇಳ?
ಅಮೋಘಸಿದ್ಧ ಮುತ್ಯನ ತಾಯಿ ಯಾರು, ತಂದೆ ಯಾರು, ಬಂಧು ಯಾರು, ಬಳಗ ಯಾರು, ಕುಲ ಯಾರು, ಗೋತ್ರ ಯಾರು, ಜಾತಿ ಯಾರು, ಬೆಡಗ ಯಾರು, ಅಜ್ಜಿ ಯಾರ, ಆ ಯಾರ, ಮುತ್ಯ ಯಾರ, ಮರಿಮಗಳ ಯಾರ, ಜರಿಮಗಳ ಯಾರು,
ಹೌದು.
ಯಾರ ಮಾತನ್ನ ಯಾರು ಕೇಳ್ಯಾರ, ಜಗತ್ತಿನಾಗ ಯಾರ ಮೌನ ಆಗ್ಯಾರಂತ ಮಾತನ್ನ ಹೇಳ್ತಾ, ಸರ ನಾ ಬಹಳ ಊರಾಗ ಡೊಳ್ಳಿನ ಕಾರ್ಯಕ್ರಮ ಮಾಡೀನಿ, ನಿಮ್ಮಂತ ಮೈಕ್ ಎಲ್ಲಿ ನೋಡಿಲ್ಲ.
ಹೌದು. ಹೌದು.
ಸಭಾದ ಕೈ ಎತ್ತಿ ಹೇಳ್ತಾರೆ ಬಂಧುಗಳು.
ಹೌದು.
ನನಗೆ ಮಾತು ಮಾಡಿದ್ರಾಗ ಐದು ಸಾವಿರ ರೂಪಾಯಿ ಕಮ್ಮಿ ಕೊಡಿ, ಸುಳ್ಳು ಹೇಳಂಗಿಲ್ಲ.
ಹೌದ.
ನಾ ಎಷ್ಟು ಮಾತು ಮಾಡಿಲ್ಲ ಅಟ್ರಾಗ ಎಲ್ಲಾ ಊರಾಗ ಪಾಸೆ ಬಿಡ್ತೀನಿ, ನೀವು ಬಹಳ ಚಲೋ ಐತಿ ಮೈಕ್, ಐದು ಸಾವಿರ ರೂಪಾಯಿ ತೋರಿ. ಈ ಹಣ್ಣು ಮೊದಲು ಒಗ್ಸಿದ ಕಮಿಟಿ ಅವರು ನಮ್ಗೆ ಆಡಾಕ ಮೈಕ್ ಸತ್ತ ಎಷ್ಟು ಒಗಿಬೇಕಂತ ಹೇಳಿ
ಹಾ, ಇವತ್ತು ಒಂದೇ ದಿವಸಕ್ಕೆ ಬಾಡಿಗೆನೆ ಹತ್ತು ಸಾವಿರದ ಅವ್ರದ್ದು.
ಹಿಂಗ್ರಿ.
ಹತ್ತು ಲಕ್ಷ ರೂಪಾಯಿ ಸಟ್ಟದ್ರಿ ಹೆಂಗ್ರಿ ಸರ್?
ಯಾವ್ದ್ರ ಮೈಕ್ ಸರ? ದಯವಿಟ್ಟು ನಿಮಗ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಯಾಕಂತಂದ್ರ
ನಮಗೊಂದು ಮೂರು ತಿಂಗಳು ಹಿಂಗೆ ಗಂಟೆ ಬೀಳ ನೋಡು ಮೈಕ್ ಶ್ರವಣದಾಗ.
ಹೋದ ತಿಂಗಳು ಒಂದು ತಿಂಗಳ ಹಿಂದೆ ಮೂವತ್ತು ಒಂದನೇ ತಾರೀಕು ಯತ್ನಾಳದಾಗ ಲಮಾನಟ್ಟಿ ತುಕಾರಾಮ್ ಜೋಡಿ ಏನು ಕಾರ್ಯಕ್ರಮ ಪ್ರಾರಂಭ ಮಾಡಿವು ಬಂಧುಗಳೇ.
ಹೌದು.
ನಾಳೆ ಬರುವ ಮೂವತ್ತು ಹಗಲ ಮೂವತ್ತು ರಾತ್ರಿ ಮಟ್ಟ ಕಾರ್ಯಕ್ರಮ ಬಿಡದೇ ಇರುವುದರಿಂದ ನಿಮ್ಮಂತ ಮಾಯಕಿತ್ತಂದ್ರೆ ಸರ್ ಇನ್ನು ಮೂವತ್ತು ಸಾತು ಸಮಾಧ ಕೈ ಅಂತ ಹೇಳ್ತೀವಿ.
ಹೌದು. ಬಿಡಲಾರ್ದು.
ನಿಮ್ಮಂತ ಮಾಯಕ್ ಇರ್ಲಿಕ್ಕಂದ್ರೆ ಬಿಟ್ಟು ಒಳಗಾಕೈತಿ.
ಹೌದು. ಹೌದು.
ಅದಕ್ಕೆ ಬಹಳ ಒಳ್ಳೆಯ ಮಾಯಕ, ಅದಕ್ಕೆ ಇಂಥ ಮಾಯಕಿನ ಮಾಲೀಕರು ಕೂಡ ಅನಂತ ಕೊಟ್ಟಿ ಧನ್ಯವಾದಗಳು.
ಹೌದು. ಹೌದಪ್ಪ, ಹೌದು ಹೌದು.
ಇಲ್ಲಿ ವಿಷಯ ಏನೈತಿ? ಮಾತು ಜಗತ್ತಿನ್ಯಾಗ ಶ್ರೇಷ್ಠ,
ಏನ
ಮೌನ ಜಗತ್ತಿನಾಗ ಶ್ರೇಷ್ಠ.
ಅವ್ರು ಅವ್ರು ಯಾವ್ದು ಹಿಡಿದ್ರಿಪ್ಪ?
ಅವರು ಮೌನನ್ನು ಹಿಡಿದ್ರು ವಿಷಯಗಳನ್ನ ಕಲ್ಮೇಶ್ವರ ಮಾತಾಡ್ತಾರ.
ಹೌದು.
ಅವ್ರು ಮಾತಾಡಿದ ಮಗತ್ತ ನಾ ಮಾತಾಡ್ತಂತ ಹೇಳಿ ಚೌಕಟ್ಟಿನಾಗ ಸ್ವಲ್ಪ ತಿರುಗಾಡಕ್ಕೆ ಜಾಗ ಬಿಡ್ತಾರ ಅಂದ್ರೆ
ಹೌದು. ಹೌದು ಹೌದು ಹೌದು.
ನಾನ್ ನಿಮ್ಗೆ ಕೇಳ್ತೀನಿ,
ಅಂದ್ರೆ ಚೌಕಟ್ನಾಗ ಜಾಗ ಬಿಡಂದ್ರೆ ಏನ್ರಿ ಅದ್ರ ಅರ್ಥ?
ಅಂದ್ರ ಅವರು ರಾಮಾಯಣಿ ಮಹಾಭಾರತ ಜನರಲ್ದಾಗ ನಮ್ಗೆ ಮಾತಾಡಕ್ ಅವಕಾಶ ಕೊಟ್ಟಂದ್ರೆ ನಾ ಹೊಳಿ ಇಸ್ತು ಅಂತ ಹೇಳಿ ನಿಂಗಪ್ಪ ಮಾಸ್ತ ಹೌದಿಲ್ಲ?
ಹೌದು.
ಅಂದ್ರೆ ಎಲ್ಲಾನು ಕೂಡ ಇವತ್ತು ಶರಣರ ಬತ್ತು, ಸಿದ್ಧರ ಬತ್ತು, ಸಂತರದ ಬತ್ತು ವಿಷಯಗಳನ್ನ ಮಾತಾಡಕ್ ಅನುಕೂಲ ಕೊಟ್ರಂದ್ರ ಅಂದ ಅವ್ರದ್ದು ಖರೆ ಐತ್ ಸರ್.
ಹೌದು
ಯಾಕಂತಂದ್ರೆ ಒಬ್ರು ಸಿದ್ಧರು ಕೇಳಿರ್ತಾರ, ಒಬ್ರು ಶರಣರು ಕೇಳಿರ್ತಾರ, ಒಬ್ರು ಅಧ್ಯಾತ್ಮ ಇರ್ತೈತಿ, ಒಬ್ರು ಅನುಭವ ಇರ್ತೈತಿ. ನಮಗ್ ಹೆಂಗಂದ್ರೆ ದಿವಸ ಎಲ್ಲಾನು ಜನರಲ್ ಮಾತಾಡ್ತಿರ್ತೀವಿ ಸರ್.
ಹೌದು,
ನಮಗೆ ಎಲ್ಲಾ ಕಡೆ ಮಾತಾಡಕ್ ಅವಕಾಶ ಕೊಟ್ರಂದ್ರೆ ನಾವ್ ಇಬ್ರು ಕಲಾವಿದ್ರು ಮಾತಾಡ್ತೀವಿ. ಇಲ್ಲ ನಾವು ಹಾಕಿ ಕೊಟ್ಟಿರ್ತಕ್ಕಂಥ ಚೌಕಟ್ನಾಗ ಮಾತಾಡ್ಬೇಕಂತಂದ್ರೆ ಹಂಗೆ ವಿನಂತಿ ಸರ್.
ಹಂಗೆ ಮಾಡೋಣ. ಯಾವ್ದು ಹೇಳ್ತಾರೆ ಹೇಳಿ ಸರ್ ಪಟ್ನಿ.
ಹಾ ಶಬಾಷ್. ಆದ್ರೂ ಕೂಡ ನೋಡುನು ಇಬ್ರು ನಮ್ಮಪ್ಪ ಮಾಳಪ್ಪ ಏನ್ ಮಾಡ ಅಂಶದ ಮುತ್ತಿನ ಸಾಂಪ್ರದೊಳಗ ವಿಷಯಗಳನ್ನ ಕಲೆಕ್ಟ್ ಮಾಡ್ಕೊಂಡು ನೀವು ತೆರೆ ಓಡಿಸ್ಬೇಕು. ಅದಕ್ಕೆ ಮುದ್ದ ಮಿಟ್ಟಿ ಒಂದರ ನಿಮಗೆ ಅನಂತ ಕೊಟ್ಟಿ ಧನ್ಯವಾದಗಳು.
ಹೌದು
ಇದೇ ಚೆಕ್ ಮಾಡುದು ನನ್ನ ಪಾಲಿಗೆ ಮಾತು ನನ್ನ ಪಾಲಿಗೆ ಬಂದೈತಿ.
ಹೌದು ಹೌದಪ್ಪ, ಹೌದಾ?
ಮುತ್ತಪ್ಪನ ಚಲೋ ಪಾಲ ಹಿಡ್ಕೊಂಡ
ಹೇಳ್ರಿಪ್ಪ. ನಮಗ್ ಸುಮಾರು ಬಿಟ್ಟಾರೆ ಪುರಂಜಾಲಿ ಕಂಠ ಹೆಚ್ಚಿದ ಹೊಲ. ಹಾ ರೀ, ಅದು ಜವಳ ಹಚ್ಚದ.
ಮುತ್ತಪ್ಪನ ಅದೇ ಕಲ ಈ ಜವಳ ಕಂಟಿ ಕಡದ ಜವಳ ಪಾಯಪ್ಪನ್ನ ಹೊಳಿಗೆ ಬಿಟ್ಟು
ಹೌದಾ? ಹೌದು ಹೌದು, ಆ ಕಡೆ ನಮ್ಮ ಗುರುದಾನ.
ನೀರು ತೆಗೆದು ಕಬ್ಬ ಹಚ್ಚಿ ಅಳಗವಾಡಿ ಫ್ಯಾಕ್ಟ್ರಿ ಕಳ್ಸಲಿಕ್ಕಂದ್ರೆ ಅರಟಾಳ ಕಲ್ಮೇಶ್
ಹೌದು, ಅವ್ರ ಮೌನ ಹಿಡ್ದಾರ್ರಿ.
ಅವ್ರ ಮೋಳ್ ಹಿಡಿದ
ನಾವೊಂದು ಕೇಳ್ತೀನಿ ಅವ್ರಿಗೆ ಫಸ್ಟಿಗೆ, ಒಟ್ಟ ಮೌನ ಹಿಡಿದ್ರಿ ಅಂದ್ರೆ ನೀವು ಮಾತಾಡಬೇಡ್ರಿ.
ಏನ್ರಿ? ಏ
ಹಾ, ಸುಮ್ಮ ಮೌನ ಕೂತ್ ಬಿಡ್ರಲ್ಲ ನೋಡೋಣ.
ಹಂಗ ಹಂಗಲ್ಲ ಮುತ್ತಪ್ಪ, ನಾಕಿದ್ವಿ ಅವ್ರು ಮೌನ ಹಾಕೊಂಡ್ರುದು ಬರೇ ನಾವು ಮಾತು ಹೇಳೋದ್ರ ಮಗನ ಇದ್ಯಾಕೆ ಮಂದಿ ಕೊಂಡ್ರುದು
ಇದೇ ಮೂಲ ಪಾಯ ಅವರಿಗೆ. ಹೆಂಗ್ರಪ್ಪ? ಇಲ್ರಿ, ಮತ್ತೆ ಪಾರ್ಟಿ ಹಿಡ್ದಾರಲ್ಲ.
ಇರ್ಲಿ. ಮೌನ ಅಂದ್ರ ಅದಕ್ಕೆ ಆಧಾರಗಳು ಮಾತಾಡ್ತಾರ ಅವ್ರು.
ಹೌದು
ನೀನು ಅವ್ರಿಗೆ ಏನಾಗಕತ್ತಿ ಅಂದ್ರ ಅಡಚು ಬರಕತ್ತಿ.
ಹೌದು ಹೌದು, ಹೆಂಗಪ್ಪ
ಹಿಂಗಲ್ಲ, ಅದಕ್ಕೆ ಮಾತು ಹೆಂಗ್ ಮುತ್ತಪ್ಪನ? ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು.
ಅದು ಹೆಂಗ?
ಬ್ರಹ್ಮನಿಂದ ರಚಿತವಾಗಿರ್ತಕ್ಕಂಥ ಯಜುರ್ವೇದ, ಸಾಮವೇದ, ಅಥರ್ವಣ, ಋಗ್ವೇದ ತಿಳ್ಕೊಂಡು ನಾಲ್ಕು ವೇದಗಳು ಸುಳ್ಳಾದ್ರೂ ಕೂಡ ಹೊನ್ನೆ ಎಬ್ರಟ್ಟಾಗಿ ಹೇಳ್ತಕ್ಕಂಥ ಹಿರಿಯರ ಗಾದೆ ಮಾತು ಎಂದೂ ಸುಳ್ಳಾಗಿರ್ಬೋದು, ಎಂದೂ ಸುಳ್ಳಾಗಲ್ಲ.
ಕರೆ ಆಗುದಿಲ್ಲಪ್ಪ.
ಅದಕ್ಕೆ ಮಾತು ಶ್ರೇಷ್ಠ ಅಂದ್ರೆ ಮುತ್ತಪ್ಪನ, ಮಾತು ಬಲ್ಲವನಿಗೆ ಜಗಳವಿಲ್ಲ.
ಹೌದು, ಊಟ ಬಲ್ಲವನಿಗೆ ರೋಗವಿಲ್ಲ.
ನೀನು ಬೇಷ ಶಾನಕಂತೀಯ,
ಮತ್ತೆ ಊಟನ ಮಾಡಿದ್ರೆ ಮೂರು ದಿನ ನೆನಪಾಗಕತ್ತೈತಿ.
ನಾನ್ ನಿನ್ ಕೇಳ್ತನು, ನನಗ ಎಲ್ಲೆಲ್ಲಿ ತಿಳಿಯಂಗಿಲ್ಲ, ನಾನ್ ನಿನ್ ಕೇಳ್ತೇನೆ.
ಹೌದು,
ನಿನಗ ಎಲ್ಲೆಲ್ಲಿ ತಿಳಿಯಂಗಿಲ್ಲ, ನೀ ಗುಳ್ಯಾನ್ ಕೇಳು.
ಅದ ಹತ್ತೈತಿ ಮೊದಲು.
ಇಲ್ಲ ಇಲ್ಲಿ ಈ ಹತ್ತನೇದು ಅಕಸ್ಮಾತ್ ನಿಮಗೆ ಇಬ್ಬರಿಗೆ ತಿಳ್ಕ ಯಾರು ಕೇಳುದು?
ಇಲ್ಲೆಲ್ಲ ನಮ್ಮ ಅಣ್ಣ ಇಂದ ಬಂದ ನೀವು ಕೇಳ್ತಾನು, ಇಲ್ಲಿಗಂದ್ರೆ ಆ ಮುತ್ಯಾನ ಕೇಳ್ತಾನು, ಮಹಾರಾಜ ಮುತ್ಯಾನ.
ಹಾ, ಇಲ್ಲಿ ಭೇದ ಭಾವೈಕತೆ ಮಾಡದೆ ತಿಳ್ಕೊಂಡು ಉಳ್ಕೊಂಡು ಹೋಗೋ ಕೆಲಸ.
ಹೌದಪ್ಪ ಹೌದು.
ಯಾವಾಗ ಮಾತು ನಮ್ಮ ಕಡೆ ಬಂದೈತಿ ಮುತ್ತಪ್ಪನ ಕೇಳಿದ್ರೆ
ಒಟ್ಟು ಮಾತಾಡುವ ನಾವು.
ಮಾತಿನಿಂದ ಏನಾಗೈತಿ?
ಏನಾಗದ?
ಯೋಗಿನಾದ ಅಮೋಕ್ಷಿತ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು ಹುಟ್ಟಕ್ಕಿಂತ ಮೊದಲು ಯಾರಪ್ಪ ಕೇಳ ದೊಡ್ಡವ ಇದೇ ಯಾವ ನಮ್ಮ ಮಾಧುಲಿಂಗ ಮುತ್ಯ.
ಹೌದು.
ಡೋನಾದ ಮಾಧುಲಿಂಗ ಮುತ್ಯ ಬಂದ ಅಂಶಿತ ಮುತ್ಯಾಗತ್ತಾನ,
ಏನು ಮಾತಾಡಿದ?
ಯಪ್ಪ ನನಗೆ ಬೆನ್ನು ಭುಜ ಬೇಕಂತ.
ಮಾತಾಡಿ ಹೇಳಿದನ್ರಿ.
ಹಾ, ಬೆನ್ನು ಭುಜ ಬೇಕಂದಾಗ ಹೇಳ್ತಾನ ಅಂಶಿತ ಮುತ್ಯ, ಏ ತಮ್ಮ ನಿನಗೆ ತಿಳಿ ಮಾತಲ್ಲೋ, ಬೆನ್ನು ಭುಜ ಬೇಕಂದ ಕರೆ ಇಂದ ಹುಟ್ಟಂದ್ರ ನಾಳೆ ನಿನ್ನ ಗುಡ್ಡ ಬಿಡಿಸ್ತಾರ.
ಹೌದು ಹೌದು. ಹೋ ಹೋ ಹೋ. ಈ ಮಾತು ಯಾರು ಹೇಳ್ರು?
ಅಂಶಿತ ಮುತ್ಯ ಹೇಳ್ದ, ನೀ ಬೆನ್ನು ಭುಜ ಬೇಡ ಬೇಡ, ನಿನಗೆ ಬೇಡ ಕೊಡ್ತೀನಿ ಕರೆ ನಾಳೆ ಹುಟ್ಟಂದ್ರ ಎಂತ ಮಕ್ಳು ಹುಡ್ತಾರ ಜಗತ್ತಿನ ಹೇಳಕ್ ಬರಂಗಿಲ್ಲ.
ಹೌದು. ನಮ್ಮಲ್ಲಿ ಹುಟ್ಟಾರ ನೋಡಿಲ್ಲ ನೀವು.
ಹೆಂಗ್ ಹುಟ್ಟ್ಯಾರಿ?
ಅವ್ವ ಅಪ್ಪನ ಎರಡು ಮುಗಿಸೇ ಬಿಟ್ರಿ. ಹ್ಞೂ
ಅದಕ್ಕೆ ಅಂಶದ ಮುತ್ಯ ಅಂದ ಎಂತ ಮಕ್ಳು ಹುಡ್ತಾರ ಹೇಳಕ್ ಬರಂಗಿಲ್ಲ ಅಂದ.
ಹೌದು.
ಯಪ್ಪ ನೀ ಕಂಡ ಕನಸ ಉಂಡ ಊಟ ಪಾತಾಳದ ಭೇದ ಕೈಲಾಸಕ್ಕೆ ಸೋದ ಮುಂದಾಗ ಸುದ್ದಿ ಕಾಲಜ್ಞಾನಿ ಅಂತ ನಿನ್ನ ಹೆಸರು ಐತಿ.
ತ್ರಿಕಾಲಿನಾಗ ಅಂದ್ರೆ ಎಷ್ಟ್ರಿಪ್ಪ?
ಮೂರು ವರ್ತಮಾನ ಕಾಲ, ಭವಿಷ್ಯ ಕಾಲ, ಭೂತಕಾಲ, ಮುಂದಿಂದು ಹಿಂದಿಂದು ನಡೆದು ಹೇಳೋದು ತ್ರಿಕಾಲ ಜ್ಞಾನಿ ಅಂದ.
ಹೌದು ಹೌದು ಹೌದು
ಅವಾಗ ಅಂಶಿತ ಮುತ್ತ ಬೇಡ್ಕೊಂಡಾಗ ಅವಾಗ ಮೋಕ್ಷಿತ ಮುತ್ತ ಏನ್ ಮಾಡ್ದ?
ಹೌದು. ಏನ್ ಮಾಡಿದಪ್ಪ ಮುತ್ಯ?
ನಾಕ ಕಾರಿಕ ಒಂದು ನಿಂಬೆ ಹಣ್ಣು ಕೊಟ್ಟ.
ಈ ಮಾತು ಹೇಳಿ ಯಾರಿಗೆ ಕೊಟ್ಟಪ್ಪ?
ಮಾಧುಲಿಂಗ ಮುತ್ತ ಕೊಟ್ಟ.
ಹೌದ್
ಮಾಧುಲಿಂಗ ಮುತ್ತನ ಕೈಯ ಕೊಟ್ಟ. ಹೋಗಿ ರನ್ನದ ಮನ್ಯಾಗ ಅರಮನೆ ಒಳಗೆ ಎಲ್ಲಿ ಪತ್ ಕೇಳಿದ್ರೆ ಅರಕೆಯಾಗ ತಾಯಿ ಪದ್ಮಾವತಿ ನಿಮ್ಮ ಅದಾಳ, ಅಕ್ಕಿ ಉಡಿಯ ಹಾಕತ್ ಹೇಳಿದ ಅಂಶಿತ ಮುತ್ಯ.
ಹೌದ್ ಹೌದ್ ಹೌದ್.
ಆ ಮಾಧುಲಿಂಗ ಕೈಯಾಗ ನಾಲ್ಕು ಉತ್ತೊತ್ತಿ ಹಣ್ಣ ಒಂದು ನಿಂಬೆ ಹಣ್ಣು ಕೊಟ್ಟ. ಹೋಗಿ ಹಾಕಿದಾಗ ಮುಂದೆ ಮಕ್ಕಳು ಯಾರು ಹುಟ್ಟಿ ಬಂದ್ರು?
ಯಾರ್ಯಾರು ಹುಟ್ರಿಪ್ಪ?
ಅವತಾರ ಅವತೂರು ಸಿದ್ಧ, ದೇವೇಂದ್ರ ಬಿಡಿಯಾದ ಸಿದ್ಧ, ಆಕಳ ಸಾಮಾನು ಮುತ್ಯ, ಕಡೆ ಹುಟ್ಟಿ ಕಣ್ಣು ಮುತ್ಯ, ತಾಯಿ ರಬಕಾದೇವಿ ಹುಟ್ಟಿ.
ಹೌದ್
ಈ ಅಂಶದ ಮುತ್ಯದ ಸಾಂಪ್ರದಾಯ ಮಾಧುಲಿಂಗ ಮುತ್ಯದ ಮಾತು ಕಡೆ ಅಮೋಕ್ಷಿತ ಮುತ್ಯ ನಿಂಬಿ ಹಣ್ಣ ಉತ್ತ ಹೆಣ್ಣು ಕೊಟ್ಟಿದ್ದಕ್ಕಾಗಿ ಒಡೆಯರ ಸಂತತಿ ಬಟ್ಟಿದ್ದು ಬೆಟ್ಟಗೈತೆ ಅಂತ ಹೇಳಿ ಸಮಾನ ಕೈ ಅಂತ ಹೇಳ್ತಾರೆ.
ಹೌದ್ ಹೌದಾ?
ಇದು ಮಾತಿನಿಂದ.
ಮಾತಿನಿಂದ
ಇನ್ನು ಮೌನದಿಂದ ಏನಾಗೈತೆ ಹೇಳ್ತಾರೆ.
ಅವ್ರು ಹೇಳ್ತಾರೆ ಸರ್. ಹೌದು
ಖರೆ ವರ್ಷದಾಗ ಮೂರು ನೂರ ಅರವತ್ತು ದಿವಸ, ಖರೆ ಒಂದು ವರ್ಷದಾಗ ತಿಂಗಳೆಟ್ಟ ಹನ್ನೆರಡು ತಿಂಗಳ.
ಹೌದು ಹೌದು. ನಾವ್ ಹೇಳಂಗಿಲ್ಲ. ಹೌದು.
ಹನ್ನೆರಡು ತಿಂಗಳದಾಗ ಹನ್ನೊಂದು ತಿಂಗಳು ಬಿಟ್ಟ ಒಂದು ತಿಂಗಳದಾಗ ಯಾಕೆ ಪ್ರವಚನ, ಪುಣ್ಯಕತೆ, ಕೀರ್ತನೆ, ಭಜನೆ ಹಚ್ತಾರ?
ಈ ಸಲವಣದಾಗ್ರಿ ಅದನ್ನ ನೀವೇ ಹೇಳ್ಬೇಕ್ರಿ, ನಮಗ್ ಗೊತ್ತಿಲ್ರಿ.
ಹಾ, ಯಾಕೆ ಹಚ್ತಾರ ಕೇಳಿದ್ರ ಮೂರು ನೂರ ಅರವತ್ತು ದಿವಸದಾಗ ಮಾಡಿರ್ತಕ್ಕಂಥ ಕರ್ಮ ನಶಿಸಿ ಹೋಗ್ಬೇಕಾದ್ರೆ ಈ ಭಗವಂತನ ಸನ್ನಿಧಿ ಒಳಗ ಹೋಗಸಿದ್ದ ಮುತ್ತನ ಪೌಳಾಗ ಬಂದ ಹಾಡೋರು ಮಾತು ನಾವು ಕೇಳಿದ್ವಿ ಅಂದ್ರ ನಮ್ಮ ಜನ್ಮ ಪವಿತ್ರ ಆಕತಿ ಬಂಧುಗಳೇ.
ಹೌದಪ್ಪ ಹೌದು.
ನೀ ಮೊಬೈಲ್ ಇರ್ತೈತಿ, ನಿನ್ನ ಮೊಬೈಲ್ ಒಂದು ಚಾರ್ಜ್ ಹಾಕಿದ್ರೆ ಅಂದ್ರೆ ಎಷ್ಟು ದಿವಸ ಹೋಗ್ತೈತಿ?
ಇರ್ತದಲ್ಲ. ಇಪ್ಪತ್ನಾಲ್ಕು ತಾಸು ಹೋಗತ್ತಕ್ಕ ಸರ್.
ಇಪ್ಪತ್ನಾಲ್ಕು ತಾಸು ಹೆಂಗ್ ಹೋಗತ್ತೆ?
ಹೌದು.
ಒಂದು ತಿಂಗಳು ಶ್ರವಣ ಮಾಸದಾಗ ಗುಡಿಗೆ ಬಂದು ಗುರುನಾಥನ ಪೌಳಾಗ ಕುಂತು ಹೋದ್ರಂದ್ರ, ಮಾತು ಕೇಳ್ರ ಭಗವಂತನ ಸನ್ನಿಧಿ ಕೂತು ಹೋದ್ರಂದ್ರ ನಿಮಗ ಹನ್ನೊಂದು ತಿಂಗಳ ಪಾಪ ಲಸ್ಸುಕತ್ತೆ ಹೋಗ್ಸಿದ ಮುತ್ತಲ ಪೌಳ ಕೈಯತ್ತೆ.
ಮಾತು ಕೇಳ್ರ, ಹೌದು. ಹೌದು. ಇದೊಂದು ಮೊಬೈಲ್ ಚಾರ್ಜ್ ಹಾಕಂದ್ರೆ ಹನ್ನೊಂದು ತಿಂಗಳು ಹೋಗದ ಮತ್ತ.
ಹಾ, ಅದಕ್ಕೆ ಬಹಳ ಮಾತಾಡದೆ ಒಂದು ಸಣ್ಣ ಚಾಲ ಸಿದ್ಧ ಮಾಳಿಂಗರ ಗುರು ಬೀರದೇವ್ರ ಸೇವಾ ಹೆಂಗ ಮಾಡಿದ.
ಹೌದಪ್ಪ ಹೌದು. ಹೌದು. ಹೌದಪ್ಪ ಹೌದು.
ಹೆಗಲಿಗೆ ಹೋಮದ ಜಾಡಿ, ಕೈಯಾಗ ನೇಮದ ಬೆತ್ತ, ಬಂಡಾರ್ ಚೀಲ ಬಗಲಿಗೆ ಹಾಕೊಂಡು ಕಶಂಗಿ ಮೈಗೆ ಧರಿಸಿ ಮೋಡಿ ಮುಂಡ ಸತಲಿಗೆ ಸುತ್ತಕೊಂಡು ಕಾರಂಬು ಕತ್ಲಿ ಬೋರಂಬ ಜಡಿ ಮಳೆ ಇದ್ರು ಕೂಡ ಸಿದ್ಧರ ಧ್ಯಾನದಾಗ ಶಿವಧ್ಯಾನ ಮಾಡುತ್ತ ಶರಣೋಡ್ ಮಠಕ್ಕೆ ಹೆಂಗ ಹೋದ ಮಾಳಿಂಗರಾಯ.
ಹೌದು. ಅನ್ನಂತ ಕ್ಯಾಲಿ ಐದೇ ನೋಡಿ ಹಾಡಿ.
ಪಾವನ ಮಾಡನ ಅಂಗಳ, ಪೂಜೆ ಉಳಿಸನ ತಂಗಳ, ಹುಳಿಮಿಗೆ ಹೊಟ್ಟಂಗ ಮಂಗಳ, ಶಿವನೇ ತೆರೆದು ಕಂಗಳ.
ಹೌದು, ಸರವಣದಾಗ ಹಿಂಗೆ ಹೇಳ್ರಿ ಒಂದ್ ತಿಂಗಳ.
ಅಂತ ಗುರುವಿನನ್ನು ಎತ್ತಿ ಇಳಿಸಿದ, ಒತ್ತಿ ವರ್ಷದ, ತೆಕ್ಕಿ ತೀಡಿದ ಸದರ್ಗೊಪ್ಪಂತ ಹೂತದ ನೆದರಿ ಎಸುವಾಗ ಮಾಳಿಂಗರು ಹೆಂಗ ಸೇವಾ ಮಾಡಲಂತ ಒಂದು ನಾಲ್ಕು ಚಾಲ ಹಾಡಿ.
ಹೌದಪ್ಪ ಹೌದು ಹೌದು. ಹೌದು.
ಬಹಳ ಅದ್ಭುತ ಕಲಾವಿದರು, ಸುಪ್ರಸಿದ್ಧ ಕಲಾವಂತರು, ದೊಡ್ಡ ಕಲಾವಂತ.
ಹೌದು. ಅದ್ಭುತ ಅಂದ್ರ ಸುಪ್ರಸಿದ್ಧ ಅಂದ್ರ ಹಾ ಕಂಗನ್ರಿ.
ಹನ್ನೆರಡು ಸಾವಿರ ಮಂದಿ ಶಿಷ್ಯ ಮಕ್ಕಳು ಲಕ್ಷಾನ ಸಿದ್ಧಲಿಂಗ ಮುತ್ಯ.
ಲಕ್ಷಾಂತರ ಮುಂದೆ ಎಷ್ಟು ಮಂದಿ ಶಿಷ್ಯ ಮಕ್ಕಳಪ್ಪ?
ಹನ್ನೆರಡು ಸಾವಿರ ಮಂದಿ ಶಿಷ್ಯ ಮಕ್ಕಳು, ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮಂದಿ ಒಂದು ತಗಡೆಯಾಗಿದ್ರ ಮುಗುಲ್ ಕೋಡ ಎಲ್ಲಾ ಲಿಂಗ ಮುತ್ಯ ಒಂದು ತಗಡ್ಯಾಗ.
ಹೌದ್. ನೋಡ್ರಿ ನೋಡ್ರಿ ಹಂಗ
ಮನವಿ ಮದುಗೊಂಡ ಮುತ್ಯ ತಂದೆ ದೋಂಡಪ್ಪ, ತಾಯಿ ಗಂಗೂಬಾಯಿ, ಮಗ ಒಡಲೊಳಗೆ ಹುಟ್ಟಿ ಬಂದ ಮಳೆಗಾಲಸಿದ ಪುಣ್ಯದಿಂದ ಮನವಿ ಮದುಗೊಂಡ ಮುತ್ಯ.
ನಾವು ಎಷ್ಟು ಮಂದಿ ಶಿಷ್ಯ ಮಕ್ಕಳಪ್ಪ ಮಹಾರಾಜರಿಗೆ?
ಹದಿನೇಳು ನೂರು ಮಂದಿ.
ಊರಿಗೆ ಒಂದೇ ಹೇಳಿದ್ರು.
ಊರಿಗೆ ಒಂದೇ ಹಿಡಿದ್ರೆ ಹದಿನೇಳು ನೂರ, ಊರಿಗೆ ಎರಡು ಹಿಡಿದ್ರೆ ಮೂವತ್ತ್ ನಾಲ್ಕು ನೂರ.
ಏ ಹೌದ್.
ಊರಿಗೆ ಒಂದೇ ಹಿಡಿದ್ರು ಕೂಡ ಹದಿನೇಳು ನೂರು ಮಂದಿ ಒಳಗ ಎಲ್ಲಾರನ್ನು ಒಂದು ತಕ್ಕಡ್ಯಾಗ, ಕುಂಬಾರ ಲಿಂಗಪ್ಪ ಮಾಸ್ತರ್ ಒಂದು ತಕ್ಕಡ್ಯಾಗ.
ಹೌದ್. ಹೌದ್ ಹೌದ್. ಅದೇನ್ರಿ
ಅಂದ್ರ ಅವ್ರ ಕೈಯಾಗ ಆಳ್ಕಿ ಹನ್ನೆರಡು ವರ್ಷ ಆಗೈತಿ ಇವ್ರದ.
ನಿಂಗ ಮಾಸ್ತರ್?
ಹೌದ್ರಿ?
ಹೌದು.
ಮನವಿ ಮದಗೊಂಡ ಮುತ್ಯಾನ
ಒಡನಾಡಿಗಳು
ತೇಜ್ರಿ ಕೀಲಿ ಕೈನ ಇವ್ರ ಹತ್ತಿ ಕೈತಿ.
ರೊಕ್ಕದಲ್ಲ, ಜ್ಞಾನದ ಕೀಲಿ.
ಮತ್ತೆ ಎದ್ರಿ?
ನೀವು ತಪ್ಪು ತಿಳ್ಕೊಬೇಡ ಡಗ್ಗ ಮಾಸ್ತರ್.
ರೊಕ್ಕದ ಕೀಲಿಕಾಯಿ ಅಲ್ಲ.
ಹೌದ್.
ಮಾರಾದ್ರು ಎಷ್ಟು ವಿದ್ಯೆ ಗಳಿಸ್ಯಾರ, ಎಷ್ಟು ಹಾಡ ಬರ್ದಾರ, ಎಷ್ಟು ಚಾಲ ಬರ್ದಾರ, ಎಷ್ಟು ಕತೆ ಹೇಳಲ್ಲ, ಅದ್ರ ಟೆದ್ರಿ ಕೀಲಿಕಾಯಿ ಅಲ್ಲ.
ಹೌದ್.
ನಿಂಗಪ್ಪ ಮಾಸ್ತರ ಆತ್ಮ ಹೃದಯದೊಳಗೆ ಐತೆ ಅಂತ ಹೇಳಿ ನನ್ನ ವಿನಂತಿ ಐತೆ ಸರ್.
ಹೌದ್, ಕರೆ ಅಂದ್ರಲ್ಲ.
ಮತ್ತೆ ಎಲ್ಲರೂ ರೊಕ್ಕ ನನ್ನ ಅಲ್ಲ, ಜ್ಞಾನದ ಕೇಸರಿ ಐತಿ.
ಹೌದ್. ಹೌದ್.
ನೋಡೋಣ ಮುಂದಿನ ಸಂದೊಳಗ.
ಮತ್ತೊಂದಂದ್ರಲ್ಲ, ಅವ್ರ ತಕಡೆ ಹಾಕಿ ಇವ್ರ ತಕಡೆ ಹಾಕತ್ತೆ, ಆ ಡಗ್ಗ ಬಡವನ ತಕಡೆ ಹಾಕ ನೋಡು, ಎಷ್ಟು ಹೇಳ್ತದೆ ತಕಡಿ.
ಏನ್ರಿ? ಹಾ ಹಾ ಅದಕ್ಕ ಅವೆಲ್ಲ ಡಗ್ಗಾದು ತಕಡೆ ಕುಂಡ್ರು ಲೆಕ್ಕದಾಗಿಲ್ಲ. ಅದಕ್ಕ ತಕಡ್ಯಾಗ ಯಾರು ಕುಂಡ್ರಬೇಕಂದ್ರೆ ನಿಂಗಪ್ಪ ಮಾಸ್ತರ್ ಕುಂಡ್ರಬೇಕು ಅಂತ ಹೇಳಿ ಇಲ್ಲಿ ಮಟ್ಟ ಮಾತಾಡಕ್ ಅವಕಾಶ ಮಾಡಿಕೊಟ್ರೆ ನಮಸ್ಕಾರ ಹೇಳಿ ಒಂದು ಚಾಲ ಹಾಡು.
ಹೌದ್ ಹೌದ್ ಹೌದ್.